ಓಂ ಶ್ರೀ ಗುರುಭ್ಯೋ ನಮಃ. ನೋಡಿ, ಕರ್ಕ ರಾಶಿಯವರಿಗೆ ಶಿಕ್ಷಣ ಕ್ಷೇತ್ರ ಇರಬಹುದು, ರಾಜಕೀಯ ಕ್ಷೇತ್ರ ಅಥವಾ ಸಾಮಾಜಿಕ ಕ್ಷೇತ್ರ ಇರಬಹುದು, ಒಂದು ಗುರುಗ್ರಹ ನಿಮಗೆ ಅನುಕೂಲ ಇರೋದರಿಂದ ಈ ಎಲ್ಲ ಕಾರ್ಯಕ್ಷೇತ್ರಗಳಲ್ಲಿ ನಿಮಗೆ ತುಂಬ ಬೆಳವಣಿಗೆಯನ್ನು ತೋರಿಸ್ತಾ ಇದೆ. ಅದರ ಜೊತೆ ಜೊತೆಗೆ ನೋಡಿ, ಶುಕ್ರ ಕೂಡ ತುಂಬ ಶುಭನಾಗಿದ್ದಾನೆ. ಹಾಗಾಗಿ ನಿಮ್ಮ ಪರಿವಾರದಲ್ಲಿ ಒಂದು ಸಂತೋಷ ಮತ್ತು ನೆಮ್ಮದಿಯ ವಾತಾವರಣ ನಿಮಗೆ ಕಾಣಿಸ್ಲಿಕ್ಕೆ ಸಿಗುತ್ತೆ. ಮತ್ತು ವಿಶೇಷವಾಗಿ ಶುಕ್ರ ಲಾಭಾಧಿಪತಿ ಇರೋದ್ರಿಂದ ಕರ್ಕರಾಶಿಯವರಿಗೆ ವ್ಯಾಪಾರದಲ್ಲೂ ಕೂಡ ತುಂಬ ಒಳ್ಳೆಯ ಬೆಳವಣಿಗೆಯನ್ನ ನೋಡಲಿಕ್ಕೆ ಸಿಗುತ್ತೆ. ಇದು ಇನ್ನೂ ಅನೇಕ ವಿಷಯವನ್ನ ನಾವು ತಿಳ್ಕೊಳ್ತೇವೆ. ಇದು ನವೆಂಬರ್ ತಿಂಗಳ ಕರ್ಕರಾಶಿಯವರ ಮಾಸ ಭವಿಷ್ಯ. ಪ್ರತಿಯೊಂದು ಗ್ರಹಕ್ಕೆ ಅನುಗುಣವಾಗಿ ಯಾವ ಗ್ರಹ ಅನುಕೂಲವಾಗಿದೆ, ಯಾವ ಗ್ರಹ ನಿಮಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಮಾಡುತ್ತೆ, ಅದರ ಪರಿಹಾರವನ್ನ ನೀವು ಯಾವ ರೀತಿಯಾಗಿ ಮಾಡಿಕೊಂಡ್ರೆ ಈ ಮಾಸ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ನೋದನ್ನ ವಿಸ್ತಾರವಾಗಿ ನೋಡ್ತೇವೆ. ತಮಗೆ ಆತ್ಮೀಯವಾದಂತಹ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಥವಾ ಫೇಸ್ಬುಕ್ನಲ್ಲಿ ಫಾಲೋ ಕೂಡ ಮಾಡಿ. ನೋಡಿ, ಒಂದೊಂದಾಗಿ ಗ್ರಹಗಳನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೇವೆ ನಾವು. ಮೊದಲು ಗ ಗುರು ತುಂಬ ಚೆನ್ನಾಗಿ ಅನುಕೂಲತೆಯಲ್ಲಿದ್ದಾನೆ. ಹೇಳದ್ನಲ್ಲ ನಾನು ಆಗಲೇ ಹೇಳದೆ, ನಿಮ್ಮ ಒಂದು ರಾಜಕೀಯ ಕ್ಷೇತ್ರ ಇರಬಹುದು ಅಥವಾ ಸಾಮಾಜಿಕ ಕ್ಷೇತ್ರ ಇರಬಹುದು ಅಥವಾ ಉದ್ಯೋಗ ಕ್ಷೇತ್ರ ಕೂಡ ಇರಬಹುದು. ಅಲ್ಪ ಮಟ್ಟಿಗೆ ಗುರು ನಿಮ್ಮ ರಾಶಿಯಲ್ಲಿ ಬಂದಿರೋದರಿಂದ ಈ ಕ್ಷೇತ್ರಗಳಲ್ಲಿ ಒಂದಷ್ಟು ಡೆವಲಪ್ಮೆಂಟ್ ಅನ್ನ ನಿಮಗೆ ಕಾಣಿಸ್ಲಿಕ್ಕೆ ಸಿಗುತ್ತೆ. ಅದರ ಜೊತೆ ಜೊತೆಗೆ ಶುಕ್ರ ಕೂಡ ತುಂಬಾ ಚೆನ್ನಾಗಿದ್ದಾನೆ. ಇನ್ನು ನಾವು ರವಿಯಿಂದ ವಿಚಾರ ಮಾಡಿದಾಗ ಅಂದ್ರೆ ಸೂರ್ಯ ಸ್ವಲ್ಪ ನಿಮಗೆ ಶುಭವಾಗಿಲ್ಲ ನೋಡಿ. ಯಾಕೆಂದ್ರೆ ದ್ವಿತೀಯಾಧಿಪತಿಯಾಗಿರುವಂಥ ರವಿ ಆ ಚತುರ್ಥ ಮತ್ತು ಪಂಚಮದ ಮೇಲೆ ಭ್ರಮಣವನ್ನ ಮಾಡ್ತಿರೋದ್ರಿಂದ ಒಳ್ಳೆಯ ಫಲವನ್ನ ಖಂಡಿತವಾಗಿಯೂ ಕೊಡೋದಿಲ್ಲ. ರವಿಯಿಂದ ನೋಡಿ ಒಂದು ಆರ್ಥಿಕವಾಗಿ ಒಂದಷ್ಟು ಏರಿಳಿತವನ್ನ ಕಾಣಿಸುವಂಥ ಸಾಧ್ಯತೆ. ಅದರಲ್ಲೂ ವಿಶೇಷವಾಗಿ ರವಿ ನಿಮಗೆ ಅನುಕೂಲತೆ ಇಲ್ಲದೇ ಇದ್ದಾಗ ಒಂದಷ್ಟು ವಿಷಯಗಳಲ್ಲಿ ನಿಮಗೆ ತುಂಬ ನಿರಾಸೆಯಾಗುವಂಥ ಸಾಧ್ಯತೆ, ಅಶುಭ ಸ್ಥಾನದಲ್ಲಿ ಇದ್ದಾನೆ. ಇನ್ನು ಕುಜನ ವಿಚಾರ ಮಾಡಿದಾಗಲೂ ಕೂಡ ಕುಜ ಕೂಡ, ಯಾಕೆಂದ್ರೆ ಕುಜ ಪಂಚಮದಲ್ಲಿ ಮುಂದುವರಿತಾ ಇದ್ದಾನೆ. ಪಂಚಮಾಧಿಪತಿ ಕುಜನಾಗಿದ್ದಾನೆ ಮತ್ತು ದಶಮಾಧಿಪತಿ ಕುಜನಾಗಿದ್ದಾನೆ, ಅಶುಭ ಸ್ಥಾನದಲ್ಲಿದ್ದಾನೆ ಕುಜ. ಹಾಗಾಗಿ ಹೆಂಡತಿಯಾಗಿರ್ಬೋದು ಅಥವಾ ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಉಂಟಾಗಿ, ಅಂದರೆ ಅನಾರೋಗ್ಯತೆಯ ಸಮಸ್ಯೆ ಉಂಟಾಗಿ ಅದರಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಟೆನ್ಷನ್ ಆಗುವಂಥ ಸಾಧ್ಯತೆ. ಇನ್ನು ಬುಧ ಮಧ್ಯಮ ಫಲವನ್ನು ಕೊಡ್ತಾ ಇದ್ದಾನೆ. ಬುಧ ನೋಡಿ ತೃತೀಯಾಧಿಪತಿಯಾಗಿದ್ದಾನೆ ಮತ್ತು ವ್ಯಯಾಧಿಪತಿಯಾಗಿರೋದ್ರಿಂದ ಬುಧ ಸ್ವಲ್ಪ ಶುಭ ಫಲವನ್ನು ಕೊಡ್ತಾ ಇದ್ದಾನೆ ಮತ್ತು ಅಶುಭ ಫಲವನ್ನು ಕೊಡ್ತಾ ಇದ್ದಾನೆ. ತೃತೀಯ ಮತ್ತು ಚತುರ್ಥದಲ್ಲಿ ಬುಧ ಮುಂದುವರಿತಾ ಇದ್ದಾನೆ. ಇಲ್ಲಿ ಸ್ವಲ್ಪ ಮಧ್ಯಮ ಫಲವನ್ನು ಕೊಟ್ಟರೂ ಕೂಡ ಚತುರ್ಥದಲ್ಲಿ ಬುಧನ ಭ್ರಮಣ ಆಗಿರೋದ್ರಿಂದ ವಿಶೇಷವಾಗಿ ನೀವು ಮನೆ ಕಟ್ಟುವಂಥ ಕೆಲಸ ಏನಾದರೂ ಮುಂದುವರಿಸಿದ್ರೆ ಅದು ಬುಧನ ಅನುಗ್ರಹದಿಂದ ಒಂದಷ್ಟು ಅದಕ್ಕೆ ಇರುವಂಥ ಅಡಚಣೆಗಳು ದೂರವಾಗುವಂಥ ಸಾಧ್ಯತೆ ಇದೆ. ಇನ್ನು ತೃತೀಯದಲ್ಲಿ ಭ್ರಮಣ ಮಾಡಿರೋದ್ರಿಂದ ನಿಮ್ಮ ಬಂಧು ಮಿತ್ರರಾಗಲಿ ಅಥವಾ ನಿಮ್ಮ ಒಂದು ಹಿತೈಷಿಗಳು ಯಾವುದೋ ವಿಷಯದಲ್ಲಿ ವಿರಸ ಉಂಟಾಗಿ ನಿಮ್ಮಿಂದ ದೂರ ಹೋಗುವಂಥ ಸಾಧ್ಯತೆ ಬುಧನ ಪ್ರಭಾವದಿಂದಾಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಆಗಲೇ ನಾನು ಗುರು ಶುಕ್ರರ ವಿಚಾರವನ್ನು ಮಾಡಿದ್ದೇನೆ. ಇನ್ನು ಶನ ಶನಿಗ್ರಹದ ವಿಚಾರವನ್ನು ಮಾಡಿದಾಗ ನೋಡಿ, ಶನಿ ಸಾಕಷ್ಟು ತೊಂದರೆಯನ್ನು ಅಷ್ಟಮದಲ್ಲಿ ಕೊಟ್ಟಿದ್ದಾನೆ, ಈಗ ನವಮ ಸ್ಥಾನದಲ್ಲಿ ಬಂದಿದ್ದಾನೆ ಶನಿ. ಸ್ವಲ್ಪ ಸಾಮಾನ್ಯವಾಗಿರುವಂಥ ಕಾಲ ಅಂತ ನಾವು ಹೇಳಬಹುದು. ವಿಶೇಷವಾಗಿ ಅಶುಭ ಫಲವನ್ನು ಕೊಡೋದಿಲ್ಲ. ಶನಿ ಪ್ರಭಾವ ಕಡಿಮೆಯಾಗಿದೆ, ಒಂದಷ್ಟು ಯೋಗವನ್ನು ಶನಿ ಕೊಡ್ತಾನೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಿಮಗೆ ಒಳ್ಳೆಯ ಒಂದು ಅಭಿರುಚಿಯನ್ನು ಉಂಟು ಮಾಡ್ತಾನೆ. ರಾಹು ಕೂಡ ಅಶುಭ ಸ್ಥಾನದಲ್ಲಿ ನೋಡಿ, ಅದರಲ್ಲೂ ಅಷ್ಟಮದಲ್ಲಿ ರಾಹು ಮುಂದುವರಿತಾ ಇದ್ದಾನೆ. ಒಂದು ಗಾಯದ ಸಾಧ್ಯತೆ ಆಗಬಹುದು, ಅಪಘಾತವಾಗುವಂಥ ಸಾಧ್ಯತೆ ಇರಬಹುದು, ಅಥವಾ ಶಸ್ತ್ರಕ್ರಿಯೆಯ ಸಾಧ್ಯತೆಗಳು ಕೂಡ ದಟ್ಟವಾಗಿ ಕಾಣಿಸ್ತಾ ಬರ ಕಾಣಿಸ್ತಾ ಇದೆ. ಅಥವಾ ಋಣಭಾರ ಅಂತ ಹೇಳ್ತೀವಿ ನಾವು, ಸಾಲ ಒಂದು ಸ್ವಲ್ಪ ಸಾ ಜಾಸ್ತಿ ಆಗ್ಬೋದು, ಅದರಿಂದ ನಿಮಗೆ ತೊಂದರೆ ಆಗ್ಬೋದು. ಇದು ರಾಹು ಪ್ರಭಾವ. ಸೊ ರಾಹು ದೋಷವನ್ನು ಕಡಿಮೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನೀವೆಲ್ಲ ಈ ಕಷ್ಟಗಳಿಂದ ದೂರ ಆಗಬಹುದು. ಕೇತು ವಿಚಾರವನ್ನು ಮಾಡಿದಾಗ ಕೇತು ಕೂಡ ದ್ವಿತೀಯ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ ಗೋಚರದಲ್ಲಿ. ದ ಹಣಕಾಸು ಅಥವಾ ವಾಕ್ ಸ್ಥಾನ ಅಂತ ನಾವು ಹೇಳ್ತೇವೆ. ಹಣಕಾಸಿಗೆ ಒಂದಷ್ಟು ತೊಂದರೆಯನ್ನು ಕೊಡಬಹುದು. ಆರ್ಥಿಕವಾಗಿ ಒಂದು ಸ್ವಲ್ಪ ನಿಮಗೆ ಅಲ್ಲಿ ನಷ್ಟವನ್ನು ಉಂಟು ಮಾಡಬಹುದು. ಆಮೇಲೆ ವಿಶೇಷವಾಗಿ ನೋಡಿ, ಮಾತಿನ ಮೇಲೆ ಹಿಡಿತವನ್ನು ಇಟ್ಟುಕೊಳ್ಳಿ. ಹಾಗಿತ್ತು ಅಂತಂದರೆ ನವೆಂಬರ್ ತಿಂಗಳು ನಿಮಗೆ ಖಂಡಿತವಾಗಿ ಒಳ್ಳೆಯದಿರುತ್ತೆ. ಈ ಒಂದು ಮಾಸದಲ್ಲಿ ವಿಶೇಷವಾಗಿ ರಾಹುವಿನ ಆರಾಧನೆಯನ್ನು ಮಾಡಿಕೊಂಡಾದರೆ ತುಂಬ ಚೆನ್ನಾಗಿರುತ್ತೆ. ಒಳ್ಳೆಯದಾಗಲಿ.